ನೋಡಿ, ಅವ್ರ ಬಗ್ಗೆ ನಾನು ಜಾಸ್ತಿ ಹೇಳಲಿಕ್ಕೆ ಬರಲ್ಲ, ಯಾಕೆಂದರೆ ನನಗಿಂತ ಜಾಸ್ತಿ ಜನಗಳಿಗೆ ಗೊತ್ತು, ಅವ್ರ ಫ್ಯಾನ್ಸ್ಗಳಿಗೆ ಗೊತ್ತು. ನಾನು ಹೇಳೋದು ಒಳ್ಳೆ ಮನುಷ್ಯ. ನನ್ನ ಹತ್ರ ಇಲ್ಲಾಂದ್ರೆ ಮೂರು ಸಿನಿಮಾ ನಾನು ವರ್ಕ್ ಮಾಡೋಕ್ಕಾಗಲ್ಲ. ಮೂರು ಸಿನಿಮಾ ನಾನು ಕ್ಲೋಸ್ ಆಗಿದ್ದು, ಚೆನ್ನಾಗೇ ಇದ್ದರು. ಆಮೇಲೆ ಒಬ್ಬ ಡೈರೆಕ್ಟ್ರು ಹೀರೋ ಅಂತ ನಾನು ಇವತ್ತಿಗೂ ಹೆಮ್ಮೆಯಿಂದ ಹೇಳೋದು darshan ಒಬ್ಬರನ್ನೇ. ಯಾವುದೇ ಡೈರೆಕ್ಟ್ರು ಬರಲಿ, ಕತೆ ಒಪ್ಪಿಸು, ಅವ್ರಿಗೆ ಕತೆ ಒಪ್ಪಿಸ್ಬಿಟ್ರೆ ಮುಗೀತು. ಕತೆ ಒಪ್ಪಿಸ್ಬಿಟ್ಟು ನಾವು ಸರ್ ಇದು ಕತೆ ಓಕೆ ಗುರುಗಳೇ, ಇದು ಕತೆ ನನಗೆ ಓಕೆ, ಅದೇನು ಏರ್ಪಾಡು ಮಾಡ್ಕೊಳ್ಳಿ ಗೊತ್ತಿಲ್ಲ, ನಂದು ಪ್ರೋಗ್ರಾಮಲ್ಲ. ಅವ್ರು ಒಂದೇ ಬಂದು ಕೂಡ ಬೆಳಗ್ಗೆ ಇವತ್ತು ಎಷ್ಟು ತನಕ ಇದೆ ಗುರುಗಳೇ ಅಂತ, ನಾವು ಇಲ್ಲ ಒಂದು ನಾನೊಂದು ಆರು ಗಂಟೆ ಆಗುತ್ತೆ ಸರ್ ದೊಡ್ಡ ಸಿನಿಮಾ, ನಾನೊಂದು ಇವತ್ತು ನಾಲ್ಕುವರೆಗೆ ಹೋಗಬೇಕು, ನಾನು ಬಿಡು ಅಷ್ಟೇ ಅವ್ರು ಕೇಳ್ತಿದ್ದಿದ್ದು, ಅದು ಅವಶ್ಯಕತೆ ಇದ್ದರೆ. ಅದು ಬಿಟ್ಟರೆ ಇನ್ನು ಯಾಕೆ ಆ ಶಾಟ್ ಯಾಕೆ ತೆಗಿತೀರಾ, ಆ ಆರ್ಟಿಸ್ಟ್ ಯಾರು, ಇಲ್ಲಿ ತನಕ ನನ್ನ ಫ ಪ್ರಣೀತ ಎಲ್ಲ ಹಾಕೊಂಡಾಗ ಅವ್ರನ್ನ ಹೀರೋಯಿನ್ ಮುಖನೇ ನೋಡಿರಲಿಲ್ಲ. ಓಕೆನಾ ಗುರುಗಳೇ, ಕನ್ನಡದ ಹುಡುಗಿನ ಅಷ್ಟೊಂದು ಕೇಳೋರು, ಕನ್ನಡನ ಕನ್ನಡ ಬರುತ್ತಾ, ಕನ್ನಡದ ಹುಡುಗಿನ ಹಾಕೊಂಡಿದ್ದೀರಲ್ಲ, ಓಕೆ, ಹಾಗಾದ್ರೆ ನಿಮ್ಗೆ ನಿಮಗೆ ಅವ್ರ ಮೇಲೆ ಆ್ಯಕ್ಟ್ ಮಾಡಿಸ್ಬೋದು ಒಂದು ಕಾನ್ಫಿಡೆಂಟ್ ನಿಮಗಿದ್ರೆ ನನಗೇನು ಪ್ರಾಬ್ಲಮ್ ಇಲ್ಲ. ಆ ಥರದಲ್ಲೂ ಇಲ್ಲದೆ ನಾನು ಮೂರು ಸಿನಿಮಾ ಮಾಡೋಕ್ಕಾಗ್ತಾ ಇರಲಿಲ್ಲ ಅವ್ರ ಹತ್ರ. ಅಪ್ ಟು ಒಡೆಯವರಿಗೂ ನಾನು ನನಗಂತೂ ಅವ್ರ ಬಗ್ಗೆ ಯಾವುದೂ ನೆಗೆಟಿವ್ ನನ್ನ ಹತ್ರ ನ ಮಾತೇ ಇಲ್ಲ ಹೇಳಲಿಕ್ಕೆ. ನನ್ನ ನೋಡಿದ್ರೆ ಒಬ್ಬ ಡೈರೆಕ್ಟ್ರ್ ಹೀರೋ, ಒಳ್ಳೆ ಮನುಷ್ಯ.